Good morning, welcome back to C S J channel. ಇವತ್ತು ಮಾರ್ನಿಂಗ್ ಫೈವ್ ಓ ಕ್ಲಾಕಿಗೆ ಎದ್ದಿದ್ದೆ ನಾನು. ಎದ್ದು ನಾನು ನನ್ನ ದಿನಚರಿ ಶುರುವಾಗುತ್ತೆ ಒಂದು ಲೋಟ ಬಿಸಿ ನೀರಿನಿಂದ. ಒಂದು ಲೋಟ ಬಿಸಿನೀರು ಕಾಯಿಸ್ಕೊಂಡು ಖಾಲಿ ಹೊಟ್ಟೆಗೆ ನೀರು ಕುಡಿದು ನಂತರ ನನ್ನ ಕೆಲಸಗಳೆಲ್ಲ ಶುರು ಮಾಡ್ಕೊಳ್ತೀನಿ. ಏಕೆಂದರೆ ಬೆಳಗ್ಗೆ ಬೇಗ ಏಳೋದ್ರಿಂದ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಬೇಗ ಎದ್ದು ಫಸ್ಟು ನಮಗೋಸ್ಕರ ಒಂದು ಟ್ವೆಂಟಿ ಮಿನಿಟ್ ಆದರೂ ನಾವು ಟೈಮ್ ಕೊಡಲೇಬೇಕು. ಏಕೆಂದರೆ ದಿನ ಪೂರ್ತಿ ಮನೆಯಲ್ಲೇ ಇರ್ತೀವಿ ನಾವು. ಆ ಕೆಲಸ ಈ ಕೆಲಸ ಅಂತ ಗಡಿಬಿಡಿ, ಆ ಸ್ಟ್ರೆಸ್ ಅನ್ನೋದು ಇದ್ದೇ ಇರುತ್ತೆ ಮನೆಯಲ್ಲಿರೋ ಹೆಂಗಸರಿಗೆಲ್ಲ. ಆದ್ದರಿಂದ ಬೇಗ ಎದ್ದಷ್ಟು ನಾವು ಸಮಾಧಾನವಾಗಿ ಇರ್ಬೋದು ಮತ್ತು ಆರೋಗ್ಯನೂ ಸಹ ಚೆನ್ನಾಗಿರುತ್ತೆ. ನಮಗೋಸ್ಕರ ಒಂದು ಹತ್ತು ನಿಮಿಷನಾದರೂ ನಾವು ಪ್ರಾಣಾಯಾಮ ಮಾಡಬೇಕು. ಪ್ರಾಣಾಯಾಮ ತುಂಬ ಒಳ್ಳೆಯದು ದೇಹಕ್ಕೆ, ನಮ್ಮಲ್ಲಿರುವಂಥ ಒತ್ತಡನ ಕಡಿಮೆ ಮಾಡುತ್ತೆ ಡೈಲಿ ಪ್ರಾಣಾಯಾಮ ಮಾಡೋದ್ರಿಂದ. ಇಲ್ಲ ಏನೋ ಸೌಂಡ್ ಇಲ್ಲ, ಏನೂ ಕೆಲಸ ಇಲ್ಲ, ಸಮಾಧಾನವಾಗಿ ಇದ್ದೀವಿ ಅನ್ನೋದಾದರೆ ಒಂದು ಅರ್ಧ ಗಂಟೆನಾದರೂ ನಾವು ಧ್ಯಾನನ ಮಾಡ್ಬೋದು. ಆದರೆ ಅಷ್ಟು ಮಾಡೋಷ್ಟು ನಮಗೆ ಫ್ರೀ ಇರಲ್ಲ ಅಂದ್ಕೊಳ್ತೀನಿ. ಏಕೆಂದರೆ ಸ್ಕೂಲಿಗೆ ಹೋಗೋ ಮಕ್ಕಳಿರ್ತವೆ, ಕೆಲಸಕ್ಕೆ ಹೋಗೋರು ಇರೋದ್ರಿಂದ ಅಡುಗೆ ಎಲ್ಲ ಮಾಡಬೇಕಾಗುತ್ತೆ. ಅದರಿಂದ ಒಂದು ಹತ್ತು ನಿಮಿಷನಾದರೂ ಧ್ಯಾನ ಮಾಡಿ ಪ್ರಾಣಾಯಾಮ ಮಾಡಿ ನಮಗೋಸ್ಕರ ಒಂದು ಅರ್ಧ ಗಂಟೆನಾದರೂ ನಾವು ವಾಕ್ ಹೋಗಬೇಕಾಗುತ್ತೆ. ಈ ರೀತಿ ಇಷ್ಟು ಕೆಲಸ ಮಾಡಬೇಕು ಅಂದರೆ ನಾವು ಬೇಗ ಏಳಲೇಬೇಕು. ಏಕೆಂದರೆ ನಮಗೋಸ್ಕರ ನಾವು ಸೆಲ್ಫ್ ಕೇರ್ ತಗೊಳ್ಳಿಲ್ಲ ಅಂದರೆ ನಾವು ಹುಷಾರು ತಪ್ಪಬೇಕಾಗತ್ತೆ. ಆದ್ದರಿಂದ ಬೇಗ ಏಳೋದಂತ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾವು ಎಷ್ಟೇ ಲೇಟಾಗಿ ಮಲ್ಕೊಂಡ್ರೂ ನಾವು ಬೇಗ ಎದ್ದಷ್ಟು, ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆಯೇ ಎದ್ದಷ್ಟು ತುಂಬ ಒಳ್ಳೆಯದು. ಅದರಿಂದ ನಮ್ಮ ಹಿಂದಿನವರೆಲ್ಲ ಬೇಗ ಊಟ ಮಾಡಿ ಬೇಗ ಏಳ್ತಿದ್ರು. ಅವರಿಗೆ ಯಾವುದೇ ಬಿ ಪಿ ಶುಗರ್ ಯಾವುದೇ ಕಾಯಿಲೆ ಇರ್ತಿರಲಿಲ್ಲ. ಆದರೆ ಈಗಿನಲ್ಲಿ ಕೆಲಸದ ಒತ್ತಡ, ಆ ಕೆಲಸ ಈ ಕೆಲಸ ಅಂದ್ಕೊಂಡು ಮಲಗೋದೇ ಲೇಟಾಗುತ್ತೆ. ಆದ್ದರಿಂದ ನಾವು ಆದಷ್ಟು ಬೇಗ ಊಟ ಮಾಡಿ ಮಲ್ಕೊಳ್ಳೋದು ತುಂಬ ಒಳ್ಳೆಯದು. ಆ ರೀತಿ ಮಾಡಿದ್ರೇ ನಾವು ಬೇಗ ಏಳೋದಕ್ಕೆ ಸಾಧ್ಯ. ನೈಟೇ ಲೇಟಾಗಿ ಮಲ್ಕೊಂಡು ಬೆಳಗ್ಗೆ ಬೇಗ ಏಳ್ತೀನಿ ಅನ್ನೋದೆಲ್ಲ ಸುಳ್ಳು. ಆದ್ದರಿಂದ ನಾನು ಆದಷ್ಟು ನಾವು ten o'clock ten thirty ಒಳಗಡೆನೆ ನಾವು ಮಲ್ಕೊಳ್ತೀನಿ. ಮಲ್ಕೊಂಡು ಬೇಗ ಫೈವ್ ಓ ಕ್ಲಾಕಿಗೆ ರೂಢಿಯಾಗಿದೆ ಡೈಲಿ ಏಳೋದು. ನಾವು ಜಾಸ್ತಿ ಹೊತ್ತು ಬೆಳಗ್ಗೆ ಲೇಟಾಗಿ ಏಳಲ್ಲ. ಒಂದೊಂದು ದಿನ ಒಂದು five thirty six o'clock ಒಳಗಡೆ ಆದಷ್ಟು ರೂಢಿ ಇದೆ ಎದ್ದೇಳೋದು. ಎದ್ದು ನಾನು ಸ್ವಲ್ಪ ನನಗೋಸ್ಕರ ಧ್ಯಾನ ಮಾಡ್ತೀನಿ ಮತ್ತು ಪ್ರಾಣಾಯಾಮ ಮಾಡ್ತೀನಿ. ಏಕೆಂದರೆ ನನಗೂ ಸ್ವಲ್ಪ ಕೋಪ ಅನ್ನೋದು ಜಾಸ್ತಿ ಬರುತ್ತೆ. ಅದರಿಂದ ಪ್ರಾಣಾಯಾಮ ಮಾಡೋದ್ರಿಂದ ಆ ದಿನ ಪೂರ್ತಿ ನಾವು ಸಮಾಧಾನವಾಗಿರ್ಬೋದು. ಎದ್ದು ಅಷ್ಟು ಮಾಡಿ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ, ಹೊರಗಡೆ ಅಂಗಳೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕ್ತೀನಿ. ಹೊಸ್ತಿಲಿಗೆ ರಂಗೋಲಿ ಮತ್ತು ತುಳಸಿ ಮುಂದೆ ರಂಗೋಲಿ ಹಾಕಿ ನಂತರ ನಾನು ವಾಕ್ ಹೋಗ್ತೀನಿ. ಏಕೆಂದರೆ ವಾಕ್ ಹೋಗ್ಬಿಟ್ಟು ಬಂದರೆ ಇನ್ನು ಮಿಕ್ಕಿದ ಕೆಲಸ ಎಲ್ಲ ಮಾಡೋದಕ್ಕೆ ನಮಗೆ ಈಸಿ ಆಗುತ್ತೆ. ಅದರಿಂದ ಒಂದು ಅರ್ಧ ಗಂಟೆನಾದರೂ ನಾನು ವಾಕ್ ಹೋಗ್ತೀನಿ. ವಾಕ್ ಹೋಗಿ ಬಂದು ಸ್ನಾನ ಮುಗಿಸಿ ದೇವ್ರ ಪೂಜೆ ಮಾಡ್ತೀನಿ. ದೇವ್ರ ಪೂಜೆ ಮಾಡಿ ನಂತರ ನಾನು ಅಡುಗೆ ಶುರು ಮಾಡ್ಕೊಳ್ಳೋದು. ಯಾವ್ದಾದ್ರು ಫ್ರೂಟ್ಸ್ ಇದ್ದರೆ ನಾನು ಮಾಲ್ಟ್ ಪೌಡರಿಂದ ರಾಗಿ ಗಂಜಿ ಮಾಡಲ್ಲ, ರಾಗಿ ಗಂಜಿ ಮಾಡಲ್ಲ. ಮತ್ತು ಜ್ಯೂಸು ಸಹ ಸ್ಕಿಪ್ ಆಗಿರುತ್ತೆ ಅವತ್ತು. ಏಕೆಂದರೆ ಪಪ್ಪಾಯ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಖಾಲಿ ಹೊಟ್ಟೆಯಲ್ಲಿ ನಾವು ಪಪ್ಪಾಯ ತಗೊಳ್ಳೋದ್ರಿಂದ ತುಂಬ ಅದರಿಂದ ಬೆನಿಫಿಟ್ಸ್ ಇದೆ. ಮಕ್ಕಳಿಗೆ ಖಾಲಿ ಹೊಟ್ಟೆಯಲ್ಲಿ ನಾವು ಪಪ್ಪಾಯನ ತಿನ್ನಿಸ್ಬೇಕು. ಏಕೆಂದರೆ ಅವರು ಚಾಕ್ಲೇಟು ಬಿಸ್ಕಿಟು ಅಂತ ಜಾಸ್ತಿ ತಿಂತಾನೇ ಇರ್ತಾರೆ. ಅದರಿಂದ ಖಾಲಿ ಹೊಟ್ಟೆಯಲ್ಲಿ ನಾವು ಒಂದು ನಾಲ್ಕು ಪೀಸ್ ಆದರೂ ಅವ್ರು ಖಾಲಿ ಹೊಟ್ಟೆಗೆ ಕೊಟ್ಟರೆ ಜಂತು ಹುಳ ಅನ್ನೋದು ಅವ್ರ ಹೊಟ್ಟೆಲಿ ಇದ್ದೇ ಇರುತ್ತೆ, ಅದೆಲ್ಲ ಕ್ಲಿಯರ್ ಆಗುತ್ತೆ, ಮೋಷನ್ನು ಕ್ಲಿಯರ್ ಆಗುತ್ತೆ. ದೊಡ್ಡವರಿಗೂ ಅಷ್ಟೇ ಮೋಷನ್ ಪ್ರಾಬ್ಲಮ್ ಇದ್ದರೆ ಡೈಲಿ ಖಾಲಿ ಹೊಟ್ಟೆಯಲ್ಲಿ ಪಪ್ಪಾಯ ತಿನ್ನೋದ್ರಿಂದ ಅದು ನಿವಾರಣೆ ಆಗುತ್ತೆ. ಅದರಿಂದ ಇವತ್ತು ಫ್ರೂಟ್ಸ್ ಇತ್ತು, ಅದರಿಂದ ನಾನು ಜ್ಯೂಸ್ ಏನೂ ಮಾಡಲಿಲ್ಲ. ಫ್ರೂಟ್ಸ್ನೇ ತಿನ್ಕೊಂಡು ನಂತರ ನಾನು ಇವತ್ತು ಬೆಳಗಿನ ತಿಂಡಿನ ರೆಡಿ ಮಾಡ್ತಾಯಿದ್ದೀನಿ. ಹೆಲ್ದಿ ಬ್ರೇಕ್ಫಾಸ್ಟ್ ಇವತ್ತು ನಮ್ಮ ಮನೇಲಿ ಬೀಟ್ರೂಟ್ ಪರೋಟ ಮಾಡ್ತಾಯಿದ್ದೀನಿ. ಬೀಟ್ರೂಟ್ ಜಾಸ್ತಿ ಇದ್ದರೆ ನಾನು ಪಲ್ಯ ಮಾಡ್ತೀನಿ ಚಪಾತಿಗೆ, ಇಲ್ಲಾಂದರೆ ಈ ರೀತಿ ರುಬ್ಬಿ ಪರೋಟ ಮಾಡ್ತೀನಿ. ಪಲಾವ್ಗೆ ಸಹ ಹಾಕ್ತೀನಿ, ಒಳ್ಳೆ ಕಾಂಬಿನೇಷನ್ ಆಗುತ್ತೆ ಪಲಾವ್ಗೆ ಎಲ್ಲ. ಮತ್ತು ನಂತರ ಈ ರೀತಿ ಮಾಡಿಕೊಟ್ರೆ ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ. ಏಕೆಂದರೆ ಕಲರ್ಫುಲ್ಲಾಗಿರುತ್ತೆ ಪರೋಟ, ಅದರಿಂದ ನನ್ನ ಮಗಳಂತೂ ತುಂಬ ಇಷ್ಟಪಟ್ಟು ತಿಂತಾಳೆ. ಅದೇ ಪಲ್ಯ ಮಾಡಿಕೊಟ್ರೆ ಒಂದು ಸ್ವಲ್ಪ ಹಿಂಜರಿತಾಳೆ ತಿನ್ನೋದಕ್ಕೆ. ಅದರಿಂದ ನಾನು ಈ ರೀತಿ ಒಂದು ಮೂರು ಬೀಟ್ರೂಟ್ ತೊಗೊಂಡಿದ್ದೀನಿ. ನಾನು ತೊಗೊಂಡು ಅದನ್ನೆಲ್ಲ ಸಿಪ್ಪೆಲ್ಲ ತೆಗೆದು ಚೆನ್ನಾಗಿ ವಾಶ್ ಮಾಡಿ ಸಣ್ಣಗೆ ಕಟ್ ಮಾಡಿಕೊಂಡು ಮಿಕ್ಸಿ ಜಾರಲ್ಲಿ ರುಬ್ಬಿ ಹಾಕ್ಕೊಳ್ತಾ ಇದ್ದೀನಿ. ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಸೇರಿಸಿ ಸೇರಿಸ್ಕೊಳ್ತಾ ಇದ್ದೀನಿ. ಏಕೆಂದರೆ ಜಾಸ್ತಿ ನೀರು ಸೇರಿಸ್ಕೋಬಾರ್ದು, ರುಬ್ಬಿರೋದ್ರಿಂದ ಅದರಲ್ಲೇ ನೀರಿನ ಅಂಶ ಜಾಸ್ತಿ ಇರುತ್ತೆ. ಇದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಅಡುಗೆ ಅರಶಿನ ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿ. ಖಾರಕ್ಕೆ ಇಷ್ಟು ಮಸಾಲೆ ಹಾಕಿದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದರಿಂದ ಒಂದು ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ಜೀರಿಗೆ ಹಾಕೋದ್ರಿಂದ ಡೈಜೆಷನ್ಗೆ ತುಂಬ ಒಳ್ಳೆಯದು. ಅದರಿಂದ ಇದೆಲ್ಲನೂ ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಈಗ ರುಬ್ಬಿರೋಂಥ ಮಿಶ್ರಣಕ್ಕೆ ಎಷ್ಟು ಗೋಧಿ ಹಿಟ್ಟು ಸೇರಿಸುತ್ತೆ ಅನ್ನೋದನ್ನು ನೋಡಿ ನೋಡಿ ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನು ಕಲಸ್ಕೋಬೇಕಾಗುತ್ತೆ. ಇದಕ್ಕೆ ಎಷ್ಟು ಹಿಡಿಯುತ್ತೆ ಅಷ್ಟೇ ಹಿಟ್ಟನ್ನು ಸೇರಿಸ್ಕೋಬೇಕು. ನೀರು ಹಾಕೋ ಅವಶ್ಯಕತೆ ಇಲ್ಲ, ಏಕೆಂದರೆ ಅದರಲ್ಲೇ ನೀರಿನ ಅಂಶ ಇದು ನಾವು ರುಬ್ಕೊಂಡಿರ್ತೀವಲ್ಲ, ಅದರಿಂದ ನೀರು ಹಾಕಬಾರ್ದು. ನೋಡಿ, ಈ ತೆಳ್ಳಗಾದರೆ ಇನ್ನೊಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಸೇರಿಸ್ಕೊಂಡು ನಾವು ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಆ ಬೀಟ್ರೂಟ್ ಅಂತೂ ಎಷ್ಟು ಒಳ್ಳೆಯದಲ್ವ ಆರೋಗ್ಯಕ್ಕೆ. ಮಕ್ಕಳಿಗೆ ನಾವು ಆದಷ್ಟು ಹೆಲ್ದಿ ಫುಡ್ನೇ ರೆಡಿ ಮಾಡಿಕೊಡ್ಬೇಕು. ಮಾರ್ನಿಂಗು ಸ್ವಲ್ಪ ಎಣ್ಣೆ ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಕಲಸಿದರೆ ಪರೋಟಕ್ಕೆ ಹಿಟ್ಟು ರೆಡಿ ಆಗುತ್ತೆ. ಈಗ ಇದನ್ನು ಮುಚ್ಚಿ ಸೈಡಿಗೆ ಎತ್ತಿಡ್ತೀನಿ. ಇದಕ್ಕೆ ನಾನು ಕ್ಯಾರೆಟ್ ಪಲ್ಯ ಮಾಡ್ತಾಯಿದ್ದೀನಿ. ಕ್ಯಾರೆಟು ಈಗ ಮಳೆಗಾಲದಲ್ಲಿ ಬೇಗ ಕರಗ್ಬಿಡುತ್ತೆ, ಎಷ್ಟೇ ಒಂದು ಎಂಟು ದಿನವೂ ಸಹ ಇಟ್ಕೊಳ್ಳೋಕ್ಕಾಗಲ್ಲ. ಅದರಿಂದ ನಮ್ಮ ಮನೇಲಿ ಜಾಸ್ತಿ ಕ್ಯಾರೆಟ್ ಇತ್ತು, ಅದರಿಂದ ಈ ರೀತಿ ತುರಿದು ನಾನು ಇದನ್ನು ಒಗ್ಗರಣೆ ಮಾಡಿ ಪಲ್ಯನ ರೆಡಿ ಮಾಡ್ತಾಯಿದ್ದೀನಿ.
ಇಷ್ಟು ಜಾಸ್ತಿ ಮಸಾಲೆ ಇಲ್ದಲೇ ಒಗ್ಗರಣೆ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಕ್ಯಾರೆಟ್ ಪಲ್ಯ. ಅದೇ ಸಣ್ಣಕ್ಕೆ ಕಟ್ ಮಾಡಿ ನಾವು ಕಾಯಿ ಮಸಾಲೆ ಎಲ್ಲ ಹಾಕಿ ಮಾಡಿದರೆ ನನ್ನ ಮಗಳಂತೂ ತುಂಬ ಇಷ್ಟಪಡೋದೇ ಇಲ್ಲ ಅವಳು. ಅದರಿಂದ ಈ ರೀತಿ ತುರಿದು ನಾವು ಸಿಂಪಲ್ ಆಗಿ ಮಾಡಿಕೊಟ್ರೆ ಅವರು ಸಹ ಪರೋಟ ಅನ್ನಕ್ಕೂ ನಾವು ಮಸಾಲೆ ಹಾಕಿರೋದ್ರಿಂದ ಒಳ್ಳೆ ಕಾಂಬಿನೇಷನ್ ಆಗುತ್ತೆ ಈ ಎರಡಕ್ಕೂ. ಅದರಿಂದ ಇವತ್ತು ಕ್ಯಾರೆಟ್ ಪಲ್ಯ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಒಂದು ಅರ್ಧ ಸ್ಪೂನಷ್ಟು ಕಡಲೆಬೇಳೆ ಹಾಕಿದ್ದೀನಿ. ಇದಕ್ಕೆ ಸಣ್ಣಗೆ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಉದ್ದುದ್ದಗೆ ಕಟ್ ಮಾಡ್ಕೊಂಡಿದ್ದೀನಿ ನಾನು ಮೆಣಸಿನ್ಕಾಯಿನ. ಏಕೆಂದರೆ ಮಕ್ಕಳು ಲಂಚ್ ಬಾಕ್ಸಿಗೆ ಹಾಕ್ಕೊಡೋದ್ರಿಂದ ಸಣ್ಣಗೆ ಕಟ್ ಮಾಡಿದರೆ ಅವ್ರಿಗೆ ಬಾಯಿ ಸಿಕ್ಕಿದ್ರು ಸಹ ತುಂಬ ಖಾರ ಆಗುತ್ತೆ. ಅದರಿಂದ ಈ ರೀತಿ ಉದ್ದಗೆ ಕಟ್ ಮಾಡಿ ಹಾಕಿದರೆ ಅವರು ಸಹ ಈಸಿಯಾಗಿ ಸೈಡಿಗೆ ಎತ್ತಿಟ್ಟು ತಿಂತಾರೆ. ಅದರಿಂದ ನಾವು ಮಕ್ಕಳಿಗೆ ಮಾಡಿಕೊಡ್ಬೇಕಾದಾಗ ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ಮೆಣಸಿನ್ಕಾಯಿನ ಉದ್ದುದ್ದಾಗೆ ಕಟ್ ಮಾಡಿ ಸೇರಿಸ್ಕೋಬೇಕಾಗುತ್ತೆ. ಈಗ ಸ್ವಲ್ಪ ಅಡುಗೆ ಅರಿಶಿನ ಮತ್ತು ಇಂಗನ್ನು ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ತುರಿದಿಟ್ಕೊಂಡಿರೋಂಥ ಕ್ಯಾರೆಟನ್ನು ಸೇರಿಸ್ತಾಯಿದ್ದೀನಿ. ಕ್ಯಾರೆಟ್ನ ತುರಿದಿರೋದ್ರಿಂದ ಬೇಗ ಬೆಂದುಬಿಡುತ್ತೆ. ಇದು ಜಾಸ್ತಿ ಟೈಮೇ ಬೇಕಾಗಿಲ್ಲ ಈ ಪಲ್ಯ ಮಾಡೋದಕ್ಕೆ, ಅಂದರೆ ತುರಿಯೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಬಿಟ್ಟರೆ ಈ ಒಗ್ಗರಣೆ ಎಲ್ಲ ಬೇಗ ರೆಡಿ ಮಾಡ್ಕೋಬೋದು. ಈಗ ಇದನ್ನು ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ಸ್ಪೂನಷ್ಟು ನೀರನ್ನು ಸೇರಿಸ್ಕೋಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ ಇಟ್ಟು ಒಂದು ಹತ್ತು ನಿಮಿಷ ಸ್ಟೀಮಲ್ಲೇ ಇದನ್ನು ಬೇಯಕ್ಕೆ ಬಿಡಬೇಕು. ಬೇಗ ಬೆಂದುಬಿಡುತ್ತೆ, ಏಕೆಂದರೆ ತುರಿದಿರ್ತೀವಲ್ಲ ಅದರಿಂದ ಬೇಗ ಬೇಯುತ್ತೆ. ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಬಿಟ್ಟರೆ ರುಚಿಯಾದ ಕ್ಯಾರೆಟ್ ಪಲ್ಯ ರೆಡಿಯಾಗುತ್ತೆ. ಈಗ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಹಸಿಕಾಯಿ ಅಥವಾ ಒಣಕೊಬ್ಬರಿ ಯಾವುದಾದ್ರೂ ಸರಿ ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿದರೆ ಕ್ಯಾರೆಟ್ ಪಲ್ಯ ರೆಡಿ ಆಯಿತು. ಏಕೆಂದರೆ ನಾವು ಪರೋಟ ಮಾಡ್ತಿರೋದ್ರಿಂದ ಜಾಸ್ತಿ ಹೊತ್ತು ಹಿಟ್ಟನ್ನು ನೆನೆಸ್ಬಾರ್ದು, ಇನ್ಸ್ಟಂಟಾಗಿ ಇದನ್ನು ರೆಡಿ ಮಾಡ್ಕೋಬೇಕು. ಒಂದೊಂದೇ ಉಂಡೆ ತಗೊಂಡು ನಾವು ಈ ರೀತಿ ರೆಡಿ ಮಾಡಿಕೊಂಡ್ರೆ ಪರೋಟ ರೆಡಿಯಾಗುತ್ತೆ. ಈಗ ಹಂಚು ಕಾದಿದೆ, ಹಂಚಿನ ಮೇಲೆ ಹಾಕಿ ನಾನು ತುಪ್ಪನ ಹಾಕ್ತಾಯಿದ್ದೀನಿ. ನಿಮಗೆ ಎಣ್ಣೆ ಇಲ್ಲ ಅಂದರೆ ತುಪ್ಪ ತುಪ್ಪ ಹಾಕಿದಷ್ಟು ತುಂಬ ಒಳ್ಳೆಯದು ಪರೋಟ. ಏಕೆಂದರೆ ಮಕ್ಕಳಿಗೆ ನಾವು ಲಂಚ್ ಬಾಕ್ಸಿಗೆ ಹಾಕ್ಕೊಟ್ರೆ ತುಪ್ಪ ಹಾಕಿ ಮಾಡಿದರೆ ಮಧ್ಯಾಹ್ನದವರೆಗೂ ತುಂಬ ಸಾಫ್ಟಾಗಿರುತ್ತೆ, ರಫ್ ಆಗಲ್ಲ. ಆವಾಗ ಅವರಿಗೂ ತಿನ್ನೋದಕ್ಕೆ ಸಹ ಈಸಿ ಆಗುತ್ತೆ, ಸ್ಮೂತಾಗಿರುತ್ತೆ. ನಮ್ಮನೇಲಿ ಇದು ಸಂಜೆವರೆಗೆ ಇಟ್ಟರೂ ಸಹ ಯಾವುದೇ ರಫ್ ಆಗಲ್ಲ. ತುಂಬ ರುಚಿಕರವಾದ ಬೀಟ್ರೂಟ್ ಪರೋಟ ರೆಡಿ ಆಯಿತು. ಅದ್ರ ಜೊತೆ ಬಿಸಿ ಬಿಸಿ ಕ್ಯಾರೆಟ್ ಪಲ್ಯ, ಇದ್ರ ಜೊತೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಸೈಡಿಗೆ ಇನ್ನೊಂದು ಸ್ವಲ್ಪ ಮೊಸರು ಇಟ್ಕೊಳ್ಳಿ, ಒಳ್ಳೆ ಕಾಂಬಿನೇಷನ್ನು. ಬೆಳಗಿನ morningbreakfast, ಅದು ಆರೋಗ್ಯಕರವಾದ morningbreakfast ರೆಡಿ ಆಯಿತು. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರ ಮನೇಲೂ ಅಷ್ಟೇ ಅಲ್ವಾ, ಎಲ್ಲರನ್ನೂ ಆಫೀಸ್ಗೆ ಸ್ಕೂಲಿಗೆ ಕಳಿಸಿದ ಮೇಲೆ ಲಾಸ್ಟಿಗೆ ನಮ್ಮ ತಿಂಡಿ.